Hello everyone, ನಮಸ್ಕಾರ. Welcome back to another episode of Sunday with Vachana. ಈ ದೇಹವೇ ದೇವಾಲಯ ಅನ್ನುವಂತಹ ಒಂದು ವಿಶಿಷ್ಟವಾದ ಕಲ್ಪನೆಯನ್ನು ಬಸವಣ್ಣನವರು ನಮಗೆ ತಮ್ಮ ವಚನದ ಮುಖಾಂತರವಾಗಿ ತಿಳಿಸ್ತಾರೆ. ಬನ್ನಿ, ಆ ವಚನ ಯಾವುದು ಅನ್ನೋದನ್ನು ತಿಳಿಯೋಣ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ. ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮಕ್ಕೆ ಅಳಿವಿಲ್ಲ. ಸ್ಥಾವರ ಕಳಿವುಂಟು ಜಂಗಮಕ್ಕಳಿವಿಲ್ಲ. ದೇವಾಲಯದ ಸಂಸ್ಕೃತಿಯ ಮೂಲಕ ಅಂದಿನ ಕಾಲದಲ್ಲಿ ಭಕ್ತರನ್ನ ಶೋಷಿಸುತ್ತಿದ್ದಂತಹ ಪುರೋಹಿತಶಾಹಿಗಳನ್ನ, ಮಧ್ಯವರ್ತಿಗಳನ್ನ ಖಂಡಿಸುತ್ತಾ ದೇಹವೇ ದೇವಾಲಯ ಅನ್ನುವಂತಹ ಒಂದು ಕಲ್ಪನೆಯನ್ನ ಈ ಜಗತ್ತಿಗೆ ಕೊಡ್ತಾರೆ ಅಪ್ಪ ಬಸವಣ್ಣನವರು. ದೇವಾಲಯಗಳು ಒಂದು ರೀತಿಯಾಗಿ ಶೋಷಣೆಯ ಕೇಂದ್ರಗಳಾಗಿರುತ್ತೆ. ದೀನ ದಲಿತರಿಗೆ ಪ್ರವೇಶ ಇರಲ್ಲ ಹಾಗೂ ಬಡವರು ಬಗ್ಗರಿಗೆ ಪ್ರವೇಶ ಇರಲ್ಲ. ಈ ಜಾತಿ ಕುಲಕ್ಕೆ ಸೇರಿದವರಿಗೆ ದೇವಾಲಯಕ್ಕೆ ಪ್ರವೇಶ ಇಲ್ಲ ಅನ್ನುವಂತಹ ಒಂದು ಕಟ್ಟಪ್ಪಣೆ ಇರುತ್ತೆ. ಕೇವಲ ಇಂತಹದೇ ಜಾತಿಗೆ ಸೇರಿದವರು ಮಾತ್ರ ಪುರೋಹಿತರಾಗಬೇಕು ಹಾಗೂ ಇಂತಹದೇ ಒಂದು ಜಾತಿಗೆ ಸೇರಿದವರು ಮಾತ್ರ ದೇವಾಲಯಕ್ಕೆ ಪ್ರವೇಶ ಮಾಡಬೇಕು ಅನ್ನುವಂತಹ ಒಂದು ಕಾಲದಲ್ಲಿ ಅಪ್ಪ ಬಸವಣ್ಣನವರು ಭಕ್ತರು ಮತ್ತು ದೇವರ ಮಧ್ಯೆ ಯಾವ ಮಧ್ಯವರ್ತಿಗಳಿಗೂ ಕೂಡ ಸ್ಥಾನ ಬೇಕಾಗಿಲ್ಲ ಮತ್ತು ನಮ್ಮ ದೇಹವೇ ದೇವಾಲಯ ಅಂತ ಹೇಳುವುದರ ಮೂಲಕ ಈ ದೇಹಕ್ಕೆ ಒಂದು ಪವಿತ್ರವಾದ ಸ್ಥಾನವನ್ನ ಕೊಟ್ಟಿದ್ದಾರೆ ಬಸವಾದಿ ಶಿವಶರಣರು. ಕಲ್ಲು ಮಣ್ಣುಗಳಿಂದ ಕಟ್ಟಿದಂತಹ ದೇವಾಲಯವು ನಶ್ವರ, ಒಂದಲ್ಲ ಒಂದು ದಿನ ಅದು ಬಿದ್ದು ಹೋಗಬೇಕು. ಆದರೆ ಜಂಗಮರಿಗೆ ಅಳಿವಿಲ್ಲ ಅನ್ನುವಂತಹ ಒಂದು ವಿಶಿಷ್ಟವಾದ ಕಲ್ಪನೆಯನ್ನ ನಮಗೆ ತೋರಿದಂತಹ ಕೀರ್ತಿ ಏನಿದೆ ಅದು ಬಸವಾದಿ ಶಿವಶರಣರಿಗೆ ಸಲ್ಲುತ್ತೆ. ಬಹಳ ಚಿಕ್ಕದಾದಂಥ ಚೊಕ್ಕದಾದಂಥ ವಚನ, ಅರ್ಥಪೂರ್ಣವಾದಂಥ ವಚನ. ಈಗಿನ ಕಾಲದಲ್ಲಿ ನಾವು ಒಳ್ಳೆ ಒಳ್ಳೆಯ ಊಟವನ್ನು ಮಾಡಬೇಕು, ಪೌಷ್ಟಿಕವಾದಂಥ ಆಹಾರವನ್ನು ತೆಗೆದುಕೊಳ್ಬೇಕು ಅಂತ ಹೇಳ್ತೀವಿ. ಯಾಕೆ? ಯಾರು ಬರಲ್ಲ, ನಾವು ಸಾಯೋವರೆಗೂ ನಮ್ಮ ದೇಹ ಮಾತ್ರ ನಮಗೆ ಬರುತ್ತೆ ಅಂತ. ಹಾಗಾಗಿ ದೇಹವನ್ನು ಅಪ್ಪ ಬಸವಣ್ಣವರು ಆಗಿನ ಕಾಲದಲ್ಲಿಯೇ ದೇವಾಲಯಕ್ಕೆ ಹೋಲಿಸ್ತಾರೆ. ವಚನವನ್ನ ಇನ್ನೊಂದು ಬಾರಿ ಹೇಳೋಣ. ಉಳ್ಳವರು ಶಿವಾಲಯವ ಮಾಡಿಹರು, ನಾನೇನ ಮಾಡಲಿ ಬಡವನಯ್ಯ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ. ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮಕ್ಕೆ ಅಳಿವಿಲ್ಲ. ಸ್ಥಾವರ ಕಳಿವುಂಟು ಜಂಗಮಕ್ಕೆ ಅಳಿವಿಲ್ಲ. ಸ್ಥಾವರವಾಗಿ ಕಟ್ಟಿದಂತಹ ಈ ದೇವಾಲಯಗಳಿಗೆ ಅಳಿವಿದೆ, ಆದರೆ ಜಂಗಮಕ್ಕೆ ಅಳಿವಿಲ್ಲ ಅನ್ನುವಂಥ ಮಾತನ್ನು ನಮಗೆ ಅಪ್ಪ ಬಸವಣ್ಣನವರು ಈ ವಚನದ ಮುಖಾಂತರವಾಗಿ ತಿಳಿಸ್ತಾರೆ.
ಬಸವಾದಿ ಶಿವಶರಣರ ವಚನಗಳು ಹಾಗೂ ಅದರ ಸಂಕ್ಷಿಪ್ತ ಭಾವಾರ್ಥವನ್ನು ನೀವು ತಿಳಿಯಬೇಕು ಅಂದರೆ ಇದೇ ಚಾನಲ್ನ ಪಾಡ್ಕಾಸ್ಟ್ ಸೆಕ್ಷನ್ಗೆ ನೀವು ಹೋಗ್ಬೋದು. ಅಲ್ಲಿ ಪ್ರತಿ ಶರಣರ ವಚನಗಳು ಮತ್ತು ಭಾವಾರ್ಥವನ್ನು ಸೆಪ್ರೇಟ್ ಪಾಡ್ಕಾಸ್ಟ್ ಮಾಡಿ ನಾನು ಪೋಸ್ಟ್ ಮಾಡಿದ್ದೀನಿ. ಹಾಗಾಗಿ ನಿಮಗೆ ತುಂಬ ಈಸಿ ಆಗುತ್ತೆ. ಮತ್ತು ನಿಮಗೂ ಕೂಡ ವಚನಗಳನ್ನು ವಾಚನ ಮಾಡಬೇಕು, ಗಾಯನ ಮಾಡಬೇಕು ಅನ್ನುವಂತಹ ಆಸಕ್ತಿ ಇದ್ದರೆ ನಿಮ್ಮ ವಿಡಿಯೋನ ರೆಕಾರ್ಡ್ ಮಾಡಿ ವಚನ ವಾಹಿನಿ ಚಾನಲ್ಗೆ ಕಳುಹಿಸಿ ಕೊಡಬಹುದು. ಅದರ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೂಡ ನಾನು ಹಾಕಿರ್ತೀನಿ ಅಂತ ಹೇಳ್ತಾ, ಹಾಗೂ ನಿಮಗೆ ಯಾವುದಾದ್ರೂ ವಚನ ಅದರ ಭಾವಾರ್ಥ ತಿಳಿತಾ ಇಲ್ಲ ಅಂದರೆ ಆ ವಚನವನ್ನು ಕಮೆಂಟ್ ಸೆಕ್ಷನ್ನಲ್ಲಿ ನನಗೆ ತಿಳಿಸ್ಬೋದು. ಅದರ ಭಾವಾರ್ಥವನ್ನು ಮುಂದೆ ಬರುವಂಥ ವಿಡಿಯೋಗಳಲ್ಲಿ ಪೋಸ್ಟ್ ಮಾಡ್ತೀನಿ. ಹೆಚ್ಚು ಹೆಚ್ಚು ವಚನಗಳನ್ನು ತಿಳಿಯೋಣ, ಕಲಿಯೋಣ ಹಾಗೂ ಹೆಚ್ಚು ಜನರಿಗೆ ಕೂಡ ಕೇಳಿಸೋಣ. ಎಲ್ಲ ಭಾಷೆಗಳಲ್ಲಿ ಕೂಡ ಬಸವಾದಿ ಶಿವಶರಣರ ವಚನಗಳು ನಮಗೆ ಸಿಗುತ್ತೆ. ಸೊ ಲ್ಯಾಂಗ್ವೇಜ್ ಬ್ಯಾರಿಯರ್ ಅಂತೂ ಇಲ್ಲ. ವಚನಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳೋಣ ಹಾಗೂ ಇನ್ನಷ್ಟು ಜನರಿಗೆ ತಿಳಿಸೋಣ ಅಂತ ಹೇಳ್ತಾ ಮುಂದಿನ ಪಾಡ್ಕಾಸ್ಟ್ನಲ್ಲಿ ನಾನು ನಿಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಮುಂದಿನ ಸಂಡೇ ಮತ್ತೊಂದಿಷ್ಟು ವಚನಗಳನ್ನು ನಿಮ್ಮ ಮುಂದೆ ತರ್ತೇನೆ ಅಂತ ಹೇಳ್ತಾ thank you so much for watching this video. See you next Sunday. ಶರಣು ಶರಣಾರ್ಥಿಗಳು.